ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ನಿಮ್ಮ ಕೃಪಾ. ನನ್ನ GuruParampare YouTube ಚಾನಲ್ಗೆ ಸ್ವಾಗತ. ಎಷ್ಟೋ ಜನಕ್ಕೆ ಹಣಕ್ಕೆ ತೊಂದರೆ ಇರುತ್ತೆ, ಆರೋಗ್ಯದ ಸಮಸ್ಯೆ ಇರುತ್ತೆ, ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗದೇ ಇರುವಂತಹ ಸಮಸ್ಯೆಗಳು ಇರುತ್ತೆ, ಅಥವಾ ಸಾಲ ಈಸ್ಕೊಂಡವರು ಕೊಡದೇ ಇರುವಂತಹ ಸಂದರ್ಭದಲ್ಲಿ, ಅಥವಾ ನೀವು ಯಾರ ಹತ್ರನೂ ಹೋಗಿ ಸಾಲ ಕೇಳಬೇಕು ಅಂತಹ ಸಂದರ್ಭದಲ್ಲಿ ಅವರು ಕೊಡಲ್ಲ ಅಂತ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ಕೃಷ್ಣ ದೇವರಿಗೆ ಯಾವ ರೀತಿ ಮೊರೆ ಹೋಗುವಂಥದ್ದು ಅಂತ ಹೇಳ್ಬಿಟ್ಟು ನೀವೇನು ಮಾಡಬೇಕು ಅಂದರೆ, ಮೊದಲಿಗೆ ಕೃಷ್ಣನ ವಿಗ್ರಹವನ್ನಾದರೂ ಇಟ್ಕೊಂಡಿರ್ಬೋದು ಅಥವಾ ಕೃಷ್ಣನ ಫೋಟೋವನ್ನಾದರೂ ನೀವು ಇಟ್ಕೋಬೋದು. ಅದನ್ನು ಇಟ್ಕೊಂಡು ನೀವೇನು ಮಾಡಬೇಕು ಅಂದರೆ, ಮೊದಲು ಕೃಷ್ಣ ದೇವರಿಗೆ ಏನು ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಓಂ ಕೃಷ್ಣಾಯ ವಾಸುದೇವಾಯ ನಮಃ ಅಂತ ಹೇಳಿಬಿಟ್ಟು 3 ಸತಿ ನೀವು ಹೇಳಬೇಕು. ಆ ಕೃಷ್ಣನ ವಿಗ್ರಹ ಅಥವಾ ಫೋಟೋವನ್ನು ಮುಟ್ಟಿ ಅಥವಾ ನಮಸ್ಕಾರ ಮಾಡಿಕೊಂಡು ಹೇಳಬೇಕು. ಹೇಳಿಬಿಟ್ಟು ನೀವೇನು ಮಾಡಬೇಕು, ಧೂಪ ದೀಪವನ್ನು ತೋರಿಸ್ಬೇಕು. ಆ ನಂತರ ಕೃಷ್ಣನಿಗೆ ಇಷ್ಟವಾಗಿರುವಂಥ ಹಾಲು, ಬೆಣ್ಣೆ, ಮೊಸರು ಏನಿದೆ ಸತತವಾಗಿ 45 ದಿನಗಳ ಕಾಲ ನೀವು ಇದನ್ನು ಇಡ್ತಾ ಹೋಗಬೇಕು. ಅಕಸ್ಮಾತ್ ಪೀರಿಯಡ್ಸ್ ಆಯಿತು ಅಂತಂದರೆ ಪೀರಿಯಡ್ಸ್ ಆದಮೇಲೆ ಮಾಡಿ, ಗಂಡಸರಾದರೆ ಸತತವಾಗಿ ನೀವು ಮಾಡ್ಬೋದು. ಪೀರಿಯಡ್ಸ್ ಆದಂಥ ಸಂದರ್ಭದಲ್ಲಿ ಕೆಲವರಿಗೆ 3 ಡೇಸು, ಕೆಲವರಿಗೆ 5 ಡೇಸು, ಕೆಲವರಿಗೆ 7 ಡೇಸು, ಆ ಟೈಮಲ್ಲಿ ನೀವು ಸ್ಕಿಪ್ ಮಾಡಬೇಕಾಗುತ್ತೆ. ಅದನ್ನು ನೀವು ಏನು ಹಾಲು, ಮೊಸರು, ಬೆಣ್ಣೆ ಅಂತ ನಾನು ಏನು ಹೇಳಿದೆ ಅದನ್ನು ನೀವು ಇಟ್ಟು ಕೃಷ್ಣನಿಗೆ ಧೂಪ, ದೀಪ, ನೈವೇದ್ಯ ಅಂದರೆ ಅದೆಲ್ಲವೂ ಮಾಡಿ ಆದ ನಂತರ ನೈವೇದ್ಯವನ್ನು ಸಮರ್ಪಿಸ್ಬಿಟ್ಟು ಮತ್ತೆ ನೀವು ಕೇಳಬೇಕು ಏನಂತ, ಓಂ ಕರ್ಣಕಟಾಕ್ಷಂ, ಓಂ ಕರ್ಣಕಟಾಕ್ಷಂ, ಓಂ ಕರ್ಣಕಟಾಕ್ಷಂ, ಓಂ ಕರ್ಣಕಟಾಕ್ಷಂ ಅಂತ ಹೇಳಿಬಿಟ್ಟು 108 ಬಾರಿ ಕೃಷ್ಣನ ಮುಂದೆ ನೀವು ಪ್ರಾರ್ಥನೆ ಮಾಡಬೇಕು. ಯಾವುದಾದ್ರೂ ರೂಪದಲ್ಲಿ, ಯಾರದೋ ರೂಪದಲ್ಲಿ ಬಂದು ನೀನು ಸಹಾಯ ಮಾಡಬೇಕು ಅಂತ. ದೇವರು ಅಂತ ಹೇಳಿದ ತಕ್ಷಣ ದೇವರು ಆ ಕಾಲದಲ್ಲಿ ಬಂದಂಗೆ ಈ ಕಾಲದಲ್ಲಿ ಕರೆಸಿ ಅಂತ ಕೆಲವ್ರದ್ದು ಒಂಥರ ವಿತಂಡವಾದ ಇರುತ್ತೆ. ಮನುಷ್ಯ ರೂಪದಲ್ಲೇ ಆ ಕೃಷ್ಣ ಯಾವುದೋ ರೂಪದಲ್ಲಿ ನಿಮ್ಮ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಸಾಲದ ಸಮಸ್ಯೆ ಆಗಿರ್ಬೋದು, ಏನು ಕೇಳಕ್ಕೆ ಹೋದಾಗ ಕೊಡದೇ ಇರುವಂಥದ್ದಾಗಿರ್ಬೋದು, ಇಂಥ ಎಲ್ಲ ಸಮಸ್ಯೆಗಳಿಗೆ ಕೃಷ್ಣ ಖಂಡಿತವಾಗಲಿ ಆ ಏನು ಕರ್ಣಕಟಾಕ್ಷ ರೂಪದಲ್ಲಿ, ಯಾಕಂದರೆ ಕರ್ಣ ಬಂದು ದಾನಶೂರ ಕರ್ಣ ಅಂತ ನಿಮಗೆ ಗೊತ್ತು. ಅದೇ ರೀತಿಯ ಕರ್ಣನಿಗೆ ಸಂಬಂಧಪಟ್ಟಂತಹ ಯಾವುದಾದರೂ ವ್ಯಕ್ತಿ, ಅದು ಗಂಡಸೇ ಆಗಬೇಕು ಅಥವಾ ಹೆಂಗಸೇ ಆಗಿರಬೇಕು ಅಂತೇನಿಲ್ಲ, 108 ಮಂತ್ರವನ್ನು 45 ದಿನಗಳ ಕಾಲ ನೀವು ಶ್ರದ್ಧಾಭಕ್ತಿಯಿಂದ ಪಠನೆ ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತವಾಗ್ಲಿ ಆ ಕೃಷ್ಣ ನಿಮಗೆ ಒಳ್ಳೆಯದನ್ನೇ ಮಾಡ್ತಾನೆ. ಹಾಗಾಗಿ ಈ ಸರಳ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಯಾರಾದರೂ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.